ಏನಾದರೂ ಇದೇನಪ್ಪ ನಮ್ಮ ಆಸ್ಪತ್ರೆ ಬಗ್ಗೆ? ಏನಿಲ್ಲ, ಚೆನ್ನಾಗಿ ನೋಡ್ತಾ ಇದ್ದಾರೆ. ವೆರಿ ಗುಡ್. ಏನಮ್ಮ ತಾಯಿ, ನಮ್ಮ ಆಸ್ಪತ್ರೆ ಬಗ್ಗೆ ಏನಾದರೂ ಇದಿದೆಯಮ್ಮ? ನಿಮ್ಮ ಆಸ್ಪತ್ರೆ ಬಗ್ಗೆ? ಓಕೆ, ವೆರಿ ಗುಡ್. ಎಲ್ಲ ಡಾಕ್ಟರ್ ಇದ್ದಾರೆ ಅಂತ ಹೇಳ್ತಿದ್ದೀರಾ ಏನು? ಚೆನ್ನಾಗಿ ನೋಡ್ತಿದ್ದಾರಲ್ವಾ? ಇನ್ನೂ ಚೆನ್ನಾಗಿ ನೋಡ್ಕೊಳ್ಳೋಕೆ ನಾವು ಅದೇ ಕೇಳ್ಕೊಳ್ತಾ ಇದ್ದೀವಿ, ಇನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು. ಈ ಹಾಸ್ಪಿಟಲ್ ಅಂತಂದ್ರೆ ಎಲ್ಲರೂ ಕೂಡ ಇಲ್ಲೇ ಬರ್ಬೇಕು, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಏನಿಲ್ಲ ಅಂತಂದ್ರೆ so for everyone I I mean taking my reference. ನಾನು ಅಡ್ಮಿಟ್ ಆಗಿದ್ದೆ, ಹಾಂ, ಒಂದಿನ ಅಡ್ಮಿಟ್ ಆಗಿದ್ದೆ. ಇದು ಜ್ವರ ಕೇಸ್.